ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಶ್ರೀರಾಮಕೃಷ್ಣರ ಸಾಧನೆಗಳ ವೈಶಿಷ್ಟ್ಯವೆಂದರೆ ಅವರು ತಾವೇನು ಮಾಡಬಯಸುತ್ತಿದ್ದರೋ ಅದನ್ನು ತ್ರಿಕರಣಪೂರ್ವಕವಾಗಿ ಮಾಡುತ್ತಿದ್ದುದು. ಲಜ್ಜೆಯೇ ಮೊದಲಾದ ಅಷ್ಟಬಂಧನಗಳಿಂದ ಸಂಪೂರ್ಣ ಮುಕ್ತರಾಗಲು ಅವರು ತಮ್ಮ ಯಜ್ಞೋಪವೀತವನ್ನು ತೆಗೆದಿಟ್ಟು ಧ್ಯಾನಕ್ಕೆ ಕುಳಿತುಕೊಳ್ಳುತ್ತಿದ್ದುದನ್ನು ಹಿಂದೆ ನೋಡಿದೆವು. ಅವರು ತಮ್ಮ ಜೀವನ ಪರ್ಯಂತ ಸಕಲ ವಿಷಯಗಳಲ್ಲೂ ಹೀಗೆಯೇ ವರ್ತಿಸಿದರು. ಯಾವುದನ್ನೂ ಕೇವಲ ಮನಸ್ಸಿನಲ್ಲೇ ಮಾಡಿ ಮುಗಿಸಿದವರಲ್ಲ ಅವರು. ಇದಕ್ಕೊಂದು ಉದಾಹರಣೆಯನ್ನು ನೋಡಬಹುದು. ಬಹುತೇಕ ಜನರು ಯಾವ ಧನ ಕನಕವನ್ನು ಜೀವನದ ಸಾರ ಸರ್ವಸ್ವವೆಂದು ತಿಳಿದಿದ್ದಾರೆಯೋ ಅಂಥದನ್ನು ಸಾಧಕನ ಮನಸ್ಸು ಮಣ್ಣಿಗೆ ಸಮನಾಗಿ ಕಾಣಲು ಕಲಿಯದಿದ್ದರೆ ಅವನು ತನ್ನ ಗುರಿ ಮುಟ್ಟಲಾರ ಎಂದು ರಾಮಕೃಷ್ಣರು ಬಲ್ಲವರಿಂದ ಕೇಳಿ ತಿಳಿದಿದ್ದರು. ನಿಜಕ್ಕೂ ಅವರಿಗೆ ಆ ವಿಷಯ ಹೊಸದೇನೂ ಅಲ್ಲ. ಅದು ಅವರಲ್ಲಿ ಜನ್ಮಗತವಾಗಿಯೇ ಬಂದಿದ್ದ ಸ್ವಭಾವ. ಬಾಲ್ಯದಲ್ಲಿಯೇ ಹೊಟ್ಟೆಪಾಡಿನ ವಿದ್ಯೆಯನ್ನು ಕಲಿಯುವವನಲ್ಲ ನಾನು ಎಂದು ಘೋಷಿಸಿದರಲ್ಲವೇ ಅವರು. ಹಣದ ವ್ಯಾಮೋಹವನ್ನು ಅವರು ಹೊಸದಾಗಿ ಕಳೆದುಕೊಳ್ಳಬೇಕಾದದ್ದೇನಿದೆ? ಆದರೆ ರಾಮಕೃಷ್ಣರು ಹಾಗೆಂದುಕೊಳ್ಳಲಿಲ್ಲ. ಬದಲಾಗಿ ಆ ವಿಷಯವನ್ನು ತಮ್ಮ ಮನಸ್ಸಿಗೆ ಮತ್ತೆ ಮತ್ತೆ ಹೇಳಿಕೊಂಡರು, ವಿಚಾರ ಮಾಡಿದರು. ಕಡೆಗೆ ಯಾವನು ಸಚ್ಚಿದಾನಂದ ಸ್ವರೂಪನಾದ ಪರಬ್ರಹ್ಮನನ್ನು ಸಾಕ್ಷಾತ್ಕರಿಸಿಕೊಳ್ಳುವುದನ್ನೇ ತನ್ನ ಜೀವನದ ಪರಮ ಗುರಿಯನ್ನಾಗಿ ಮಾಡಿಕೊಂಡಿದ್ದಾನೋ ಅಂಥವನಿಗೆ ಒಂದು ಹಿಡಿ ಮಣ್ಣಿಗಿಂತಲೂ ಒಂದು ಗಡಿಗೆ ಹೊನ್ನು ಯಾವ ರೀತಿಯಲ್ಲೂ ಹೆಚ್ಚು ಉಪಯುಕ್ತವಾಗಲಾರದು ಎಂಬ ನಿಶ್ಚಲ ನಿರ್ಧಾರಕ್ಕೆ ಬಂದರು. ಅದು ತಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುವಂತೆ ಮಾಡುವುದಕ್ಕಾಗಿ ಒಂದು ಕೈಯಲ್ಲಿ ಮಣ್ಣಿನ ಮುದ್ದೆಯನ್ನು ಇನ್ನೊಂದು ಕೈಯಲ್ಲಿ ನಾಣ್ಯವನ್ನು ಹಿಡಿದುಕೊಂಡು ಹೊನ್ನೇ ಮಣ್ಣು, ಮಣ್ಣೇ ಹೊನ್ನು ಎಂದು ಮತ್ತೆ ಮತ್ತೆ ಹೇಳುತ್ತಾ ಎರಡನ್ನೂ ಗಂಗೆಯೊಳಗೆ ಎಸೆದು ಕೈ ತೊಳೆದುಕೊಂಡರು. ಅದಾದ ಬಳಿಕ ಅವರ ಅಂಗ ಪ್ರತ್ಯಂಗವೂ ಹೊನ್ನನ್ನೂ ಧನವನ್ನೂ ತಿರಸ್ಕರಿಸಿಬಿಟ್ಟಿತು. ಅರಿತೋ ಅರಿಯದೆಯೋ ಕೈಗೆ ನಾಣ್ಯದ ಸ್ಪರ್ಶವಾದರೆ ಅವರ ಕೈ ತಾನಾಗಿಯೇ ಸುರುಟಿಕೊಂಡು ಹಿಂದಕ್ಕೆ ಸೆಳೆದುಕೊಳ್ಳುತ್ತಿತ್ತು. ಮುಂದೆ ಮಥುರನೂ ಇತರರೂ ಅವರಿಗೆ ಹಲವಾರು ಸಂದರ್ಭಗಳಲ್ಲಿ ಬೇಕೆಂಬಷ್ಟು ಧನವನ್ನು ನೀಡಲು ಮುಂದಾದಾಗ ಅವರು ಹೇಗೆ ವರ್ತಿಸಿದರೆಂಬ ಕುತೂಹಲಕರ ಘಟನೆಗಳನ್ನು ನೋಡಲಿದ್ದೇವೆ.
ಬ್ರಹ್ಮನಿಂದ ಹಿಡಿದು ಒಂದು ಹುಲ್ಲುಗರಿಕೆಯವರೆಗೆ ಪ್ರತಿಯೊಂದು ಜೀವಿಯೂ ಪ್ರತಿಯೊಂದು ವಸ್ತುವೂ ಅದೇ ಜಗನ್ಮಾತೆಯ ಒಂದೊಂದು ಆವಿರ್ಭಾವ, ಒಂದೊಂದು ರೂಪ ಎಂಬ ಭಾವನೆಯನ್ನು ಮನದಲ್ಲಿ ದೃಢಪಡಿಸಿಕೊಳ್ಳಲು ಶ್ರೀರಾಮಕೃಷ್ಣರು ಬಡಬಗ್ಗರು ತಿಂದುಬಿಟ್ಟ ಎಂಜಲನ್ನವನ್ನು ಪ್ರಸಾದವೆಂಬಂತೆ ತಿಂದರು. ಅವರು ಊಟ ಮಾಡಿದ ಜಾಗವನ್ನು ಶುಚಿಗೊಳಿಸಿದರು. ಸಮಾಜದ ಅತಿ ಕನಿಷ್ಠ ಜಾತಿಗೆ ಸೇರಿದ ಭಂಗಿಗಳಿಗಿಂತಲಾದರೂ ತಾವು ಉತ್ತಮರೆಂಬ ಅಹಂಕಾರವೇನಾದರೂ ಮನಸ್ಸಿನಾಳದಲ್ಲಿ ಹುದುಗಿಕೊಂಡಿದ್ದರೆ ಅದೂ ಕೂಡ ನಾಶವಾಗಲೆಂದು ಆ ಜನರು ಬಹಿರ್ದೇಶಕ್ಕೆ ಹೋಗುವ ಸ್ಥಳಗಳನ್ನು ಕೈಯಾರೆ ತೊಳೆದರು. ಹೀಗೆ ಹಿಂದೆಂದೂ ಯಾರೂ ಕೇಳರಿಯದ ಇನ್ನೂ ಹಲವಾರು ಸಾಧನೆಗಳನ್ನು ರಾಮಕೃಷ್ಣರು ಈ ಮೊದಲ 4 ವರ್ಷಗಳ ಅವಧಿಯಲ್ಲಿ ಮಾಡಿ ಮುಗಿಸಿದರು. ನಿರಂತರ ತ್ಯಾಗ ಸಂಯಮಗಳ ಸಾಧಕನು ತನ್ನ ಮನಸ್ಸು ಇಂದ್ರಿಯಗಳನ್ನು ಸ್ಫಟಿಕದಂತೆ ಪರಿಶುದ್ಧಗೊಳಿಸಿಕೊಂಡಾಗ ಅವನ ಮನಸ್ಸೇ ಅವನಿಗೆ ಗುರುವಾಗುತ್ತದೆ ಎಂದು ಶ್ರೀರಾಮಕೃಷ್ಣರು ಹೇಳುತ್ತಿದ್ದರು. ಅಂತಹ ಶುದ್ಧ ಮನಸ್ಸಿನಲ್ಲಿ ಏಳುವ ಭಾವತರಂಗಗಳೆಂದೂ ಸಾಧಕನನ್ನು ತಪ್ಪು ದಾರಿಗೆಳೆಯುವುದಿಲ್ಲ. ಬದಲಾಗಿ ಅವು ಆತನನ್ನು ಗಮ್ಯ ಸ್ಥಾನದೆಡೆಗೆ ವೇಗವಾಗಿ ಕರೆದೊಯ್ಯುತ್ತವೆ. ಶ್ರೀರಾಮಕೃಷ್ಣರ ವಿಷಯದಲ್ಲೂ ಹಾಗೆಯೇ ಆಯಿತು. ಅವರ ಪರಮ ಪರಿಶುದ್ಧ ಮನಸ್ಸೇ ಅವರ ಗುರುವಾಗಿ ಏನು ಮಾಡಬೇಕು, ಏನು ಮಾಡಬಾರದೆಂಬುದನ್ನು ಅವರಿಗೆ ಕಾಲಕಾಲಕ್ಕೆ ತಿಳಿಸಿಕೊಟ್ಟಿತು. ಇದು ಅಷ್ಟಕ್ಕೆ ನಿಲ್ಲಲಿಲ್ಲ. ಅವರ ಜೀವನದಲ್ಲಿ ಈ ಮಾರ್ಗದರ್ಶನ ಮತ್ತಷ್ಟು ಬೃಹತ್ ಪ್ರಮಾಣದಲ್ಲಿ ವ್ಯಕ್ತವಾಯಿತು. ಅವರ ಒಳ ಮನಸ್ಸು ಎಂಬುದು ಅದು ಬೇರೆಯೇ ಒಬ್ಬ ವ್ಯಕ್ತಿಯೋ ಎಂಬಂತೆ ಮುಂದುವರಿಸುವಂತೆ ಅವರನ್ನು ಪ್ರೇರೇಪಿಸಿತು. ಏನೇನು ಮಾಡಬೇಕೆಂದು ತಿಳಿಸಿಕೊಟ್ಟಿತು. ಕೆಲವೊಮ್ಮೆ ಯಾವುದಾದರೊಂದು ಸಾಧನೆಗೆ ಸಂಬಂಧಿಸಿದಂತೆ ಅದರ ಅಗತ್ಯವೇನು, ಫಲಾಫಲಗಳೇನು ಎಂದು ವಿವರಿಸಿತು. ಮತ್ತೆ ಕೆಲವು ಬಾರಿ ತೀವ್ರ ಸಾಧನೆಯಲ್ಲಿ ಮುಳುಗದಿದ್ದರೆ ಶಿಕ್ಷೆಯ ಬೆದರಿಕೆಯನ್ನೂ ಒಡ್ಡುತ್ತಿತ್ತು. ಇದೇ ಮನಸ್ಸು ಒಮ್ಮೊಮ್ಮೆ ತ್ರಿಶೂಲಧಾರಿಯಾದ ಓರ್ವ ತರುಣ ಸನ್ಯಾಸಿಯಂತೆ ಅವರೆದುರಿಗೆ ನಿಂತು, ನೀನು ಬೇರೆಲ್ಲ ಆಲೋಚನೆಗಳನ್ನೂ ಆಚೆಗೆಸೆದು ನಿನ್ನ ಇಷ್ಟ ದೈವವನ್ನು ಏಕಾಗ್ರಚಿತ್ತದಿಂದ ಧ್ಯಾನಿಸದಿದ್ದರೆ ಈ ತ್ರಿಶೂಲದಿಂದ ನಿನ್ನೆದೆಯನ್ನು ಇರಿದು ಬಿಡುತ್ತೇನೆ ಎಂದು ಹೆದರಿಸುತ್ತಿತ್ತು. ವಿಷಯ ಲಂಪಟನಾದ ಪಾಪ ಪುರುಷನು ಅವರ ಶರೀರದಿಂದ ಹೊರಬರುತ್ತಿದ್ದಂತೆಯೇ ಈ ಸನ್ಯಾಸಿಯೂ ಪ್ರತ್ಯಕ್ಷನಾಗಿ ಅವನನ್ನು ಕೊಂದು ಹಾಕಿದ ವಿಷಯವನ್ನು ಹಿಂದೆಯೇ ನೋಡಿದೆವು. ಇವೆಲ್ಲ ಅಲ್ಲದೆ ಯಾವಾಗಲಾದರೂ ಶ್ರೀರಾಮಕೃಷ್ಣರಿಗೆ ದೂರದ ಸ್ಥಳಗಳಲ್ಲಿ ನಡೆಯುತ್ತಿರುವ ಭಜನೆ ಸಂಕೀರ್ತನೆಗಳನ್ನು ಕೇಳುವ ಇಚ್ಛೆಯಾದರೆ ಇಲ್ಲವೇ ವಿವಿಧ ದೇವದೇವಿಯರ ಮೂರ್ತಿಗಳ ದರ್ಶನ ಮಾಡುವ ಮನಸ್ಸಾದರೆ ಆ ಯುವ ಸನ್ಯಾಸಿ ಅವರ ರೂಪವನ್ನೇ ಧರಿಸಿ ಜ್ಯೋತಿರ್ಮಯ ಶರೀರದಿಂದ ಕಾಣಿಸಿಕೊಳ್ಳುತ್ತಿದ್ದ. ಜ್ಯೋತಿರ್ಮಾರ್ಗದಲ್ಲಿ ಸಂಚರಿಸಿ ಆ ಎಲ್ಲ ಸ್ಥಳಗಳನ್ನೂ ಸಂದರ್ಶಿಸಿ ಆನಂದವನ್ನನುಭವಿಸಿ ಹಿಂದಿರುಗುತ್ತಿದ್ದ. ಪುನಃ ಅವರ ಶರೀರದಲ್ಲಿ ಲೀನವಾಗುತ್ತಿದ್ದ. ಶ್ರೀರಾಮಕೃಷ್ಣರು ತಮ್ಮ ಸಾಧನಾ ಕಾಲದ ಪ್ರಾರಂಭದಿಂದಲೇ ಈ ಸನ್ಯಾಸಿಯ ದರ್ಶನವನ್ನು ಪಡೆಯಲಾರಂಭಿಸಿದ್ದರು. ಮೊದಮೊದಲು ಅವರು ಈ ಅನುಭವಗಳಿಂದ ಬೆದರಿದರೂ ಕ್ರಮೇಣ ಅದಕ್ಕೆ ಹೊಂದಿಕೊಂಡರು. ಪ್ರತಿಯೊಂದು ವಿಷಯದಲ್ಲಿಯೂ ಆ ಸನ್ಯಾಸಿಯ ಸೂಚನೆಯಂತೆ ನಡೆಯುವುದನ್ನು ಕಲಿತರು. ಇವುಗಳನ್ನೆಲ್ಲ ತಮ್ಮ ಶಿಷ್ಯರ ಮುಂದೆ ಬಣ್ಣಿಸುತ್ತಾ ಅವರೊಮ್ಮೆ ಹೇಳುತ್ತಾರೆ, ನೋಡುವುದಕ್ಕೆ ನನ್ನಂತೆಯೇ ಇದ್ದ ಓರ್ವ ಸನ್ಯಾಸಿ ಆಗಿಂದಾಗ್ಗೆ ನನ್ನೊಳಗಿನಿಂದ ಹೊರಬಂದು ಎಲ್ಲ ವಿಷಯಗಳಲ್ಲೂ ನನಗೆ ಉಪದೇಶ ಕೊಡುತ್ತಿದ್ದ. ಅವನು ಆ ರೀತಿಯಾಗಿ ಹೊರಬಂದಾಗ ಕೆಲವೊಮ್ಮೆ ನನಗೆ ಸ್ವಲ್ಪ ಮಾತ್ರ ಬಾಹ್ಯ ಜ್ಞಾನವಿರುತ್ತಿತ್ತು. ಇನ್ನು ಕೆಲವೊಮ್ಮೆ ಸಂಪೂರ್ಣ ಪ್ರಜ್ಞಾಹೀನನಾಗಿ ನಿಶ್ಚೇಷ್ಟಿತನಾಗಿ ಬಿದ್ದಿರುತ್ತಿದ್ದೆ. ಆಗ ನನಗೆ ಕೇವಲ ಆತನ ಮಾತು ಕೃತಿಗಳಲ್ಲದೆ ಬೇರಾವ ವಿಷಯವೂ ಗೋಚರವಾಗುತ್ತಿರಲಿಲ್ಲ. ಆತ ಮತ್ತೆ ಈ ಶರೀರವನ್ನು ಪ್ರವೇಶಿಸಿದ ಮೇಲೆಯೇ ನನಗೆ ಬಾಹ್ಯ ಪ್ರಜ್ಞೆ ಮರಳುತ್ತಿದ್ದುದು. ನಾನು ಆ ಸಂದರ್ಭಗಳಲ್ಲಿ ಆತನಿಂದ ಯಾವ ಯಾವ ವಿಷಯಗಳನ್ನೆಲ್ಲ ಕೇಳಿ ತಿಳಿದೆನೋ ಅದನ್ನೇ ಮುಂದೆ ಭೈರವಿ ಬ್ರಾಹ್ಮಣಿ, ನಗ್ನ ಸನ್ಯಾಸಿ ತೋತಾಪುರಿ ಮತ್ತಿತರರೆಲ್ಲ ಪುನಃ ಬೋಧಿಸಿದುದು. ಎಂದರೆ ನನಗೆ ಅದಾಗಲೇ ಗೊತ್ತಿದ್ದುದನ್ನೇ ಅವರು ಬೋಧಿಸಿದರು. ನಾನು ಶಾಸ್ತ್ರ ಮರ್ಯಾದೆಯನ್ನು ಕಾಪಾಡುವಂತಾಗಬೇಕೆಂದೇ ಅವರೆಲ್ಲ ಗುರುರೂಪದಲ್ಲಿ ಬಂದಿದ್ದರೆಂದು ತೋರುತ್ತದೆ. ಇಲ್ಲದಿದ್ದರೆ ಅವರನ್ನು ನಾನು ಗುರುಗಳೆಂದು ಸ್ವೀಕರಿಸುವುದಕ್ಕೆ ಬೇರೆ ಯಾವ ಕಾರಣವೂ ಕಂಡುಬರುವುದಿಲ್ಲ. ಈ ಸಾಧನೆಯ ಅಂತ್ಯದ ವೇಳೆಗೆ ರಾಮಕೃಷ್ಣರು ಒಮ್ಮೆ ಕಾಮಾರಪುಕುರಕ್ಕೆ ಹೋದರು. ಆಗ ಅವರ ಜೀವನದ ಅದ್ಭುತಗಳಲ್ಲೊಂದೆಂದು ಹೇಳಬಹುದಾದ ಇನ್ನೊಂದು ದರ್ಶನವನ್ನು ಅವರು ಕಂಡರು. ಇದು ನಡೆದದ್ದು ಅವರು ಪಲ್ಲಕ್ಕಿಯಲ್ಲಿ ಕುಳಿತು ಕಾಮಾರಪುಕುರದಿಂದ ಸಿಹೋರ್ ಗ್ರಾಮದಲ್ಲಿದ್ದ ಹೃದಯನ ಮನೆಗೆ ಹೋಗುತ್ತಿದ್ದಾಗ. ಅದೊಂದು ಅತ್ಯಂತ ಮನೋಹರ ದೃಶ್ಯ. ಆ ದೃಶ್ಯ ಏನೆಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನಾ ಸುಖಿನೋ ಭವಂತು. ಜೈ ಶ್ರೀಮಾತಾ.